ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಅಜ್ಜಿ ಹೇಳ್ಕೊಟ್ಟಿರುವ ಒಂದು ಚಟ್ನಿ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ಹಳ್ಳಿ ಕಡೆ ಅಂತೂ ತುಂಬಾ ಇಷ್ಟಪಡ್ತಾರೆ. ಒಂದು ಸಲ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈ ಚಟ್ನಿಗೆ ಸ್ವಲ್ಪನೂ ಎಣ್ಣೆ ಬೇಕಾಗುವುದಿಲ್ಲ, ಹಾಗೆ ಗ್ಯಾಸು ಹಚ್ಚೋದಿಲ್ಲ, ಹಾಗೆ ಮಾಡ್ಕೊಳ್ಬೋದು. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. ಇದು ನೀವು ಬೇಕಾದರೆ ಒಳ್ಳಿನಲ್ಲಿ ರುಬ್ಕೊಳ್ಬೋದು, ಆದರೆ ನಾನಿಲ್ಲಿ ಮಿಕ್ಸರ್ನಲ್ಲಿ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ನೋಡಿ, ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಲ್ಲ, ಕರಿಬೇವಿನ ಎಲೆ, ಸಿಪ್ಪೆ ಸುಲಿದ ಬೆಳಗಡ್ಡಿ ಹೋಳು, ಒಣಮೆಣಸಿನಕಾಯಿ, ಮೆಂತ್ಯ, ಹುಣಸೆಹಣ್ಣು, ಇನ್ನು ಜೀರಿಗೆ, ಉಪ್ಪು ಎಲ್ಲನೂ ಇದೆ. ಬನ್ನಿ ಎಷ್ಟೊಂದು ತಗೊಳ್ಬೇಕು ಅಂತ ನಾನು ತೋರಿಸ್ತೀನಿ. ಹುಣಸೆಹಣ್ಣು ಪಾವು ಕೆ ಜಿ ತಗೊಂಡ್ರೆ ಬೆಲ್ಲ ಅದ್ರದ್ದು ಅರ್ಧ, ಮೆಣಸಿನ್ಕಾಯಿ ಅದ್ರ ಅರ್ಧ. ಅಂದರೆ ಎರಡು ಕಪ್ ಹುಣಸೆಹಣ್ಣು ತಗೊಂಡ್ರೆ ಒಂದು ಕಪ್ ಮೆಣಸಿನ್ಕಾಯಿ, ಒಂದು ಕಪ್ ಬೆಲ್ಲ, ಒಂದೆರಡು ಸ್ಪೂನ್ ಮೆಂತ್ಯ, ಒಂದು ನಾಲ್ಕು ಗಡ್ಡಿ ಬೆಳಗಡ್ಡಿ ಹೋಳು, ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು. ನೀವು ಕರಿಬೇವು ಕೊತ್ತಂಬರಿ ಸೊಪ್ಪು ಅಂದಾಜು ಹಾಕ್ಕೊಳ್ಬೋದು. ನೋಡಿ, ಇವಾಗ ಹುಣಸೆ ಹಣ್ಣಿನ ಕಡ್ಡಿ ಎಲ್ಲನೂ ತೆಕ್ಕೊಳ್ಳಿ. ನಾವು ಹೇಳಿರುವ ಮೆಜರ್ಮೆಂಟ್ನಲ್ಲಿ ಮಾಡಿಕೊಂಡ್ರೆ ಅರ್ಧ ಕೆ ಜಿಗಿಂತನೂ ಜಾಸ್ತಿ ಚಟ್ನಿ ರೆಡಿಯಾಗುತ್ತೆ. ನೋಡಿ, ಹುಣಸೆ ಹಣ್ಣಿನಲ್ಲಿರುವ ಕಡ್ಡಿ ಕಸ ಎಲ್ಲನೂ ತೆಗೆದು ಇಟ್ಕೊಳ್ಬೇಕು ನೀಟಾಗಿ. ಇವಾಗ ಹುಣಸೆ ಹಣ್ಣಿಗೆ ನೀರನ್ನು ಹಾಕಿ ನೆನೆಯಲು ಬಿಡಿ. ನೀರು ಹಾಕಿದ್ರು ಈ ಚಟ್ನಿ ಏನೂ ಆಗುವುದಿಲ್ಲ. ನೋಡಿ, ಇವಾಗ ಒಂದು ಕಪ್ಪಿನಲ್ಲಿ ಮೆಂತ್ಯ ಹಾಕೊಳ್ತಾ ಇದ್ದೀನಿ. ಇದನ್ನು ಕೂಡ ನಾವು ನೆನೆ ಹಾಕ್ಕೊಳ್ಬೇಕು. ನೀವು ಬಿಸಿನೀರು ಹಾಕಿದರೆ ಒಂದು ಅರ್ಧ ಗಂಟೆ ನೆನೆ ಹಾಕೊಳ್ಳಿ, ತಣ್ಣೀರು ಹಾಕೊಂಡ್ರೆ ಒಂದು ಗಂಟೆ ನೆನೆಸಿದ್ರೆ ಸಾಕು. ಇವಾಗ ನಾನು ಒಣ ಮೆಣಸಿನಕಾಯಿ ಕೂಡ ನೆನೆ ಹಾಕೊಂಡಿದ್ದೀನಿ. ಮಿಕ್ಸರ್ ಜಾರಿಗೆ ನೆನೆಸಿರುವ ಮೆಣಸಿನ್ಕಾಯಿನ ಹಾಕ್ಕೊಳ್ಬೇಕು. ಹಾಗೆ ನೆನೆಸಿರುವ ಮೆಂತ್ಯ ಹಾಕೊಳ್ತಾ ಇದ್ದೀನಿ. ನೀವು ಒಂದೇ ಸಲ ಎಲ್ಲನೂ ಹಾಕಿ ರುಬ್ಕೊಳ್ಳೋಕೆ ಹೋಗಬೇಡಿ. ನಾ ಯಾವ ರೀತಿ ತೋರಿಸ್ತಾ ಇದ್ದೀನಿ ಅದೇ ರೀತಿ ಮಾಡ್ಕೊಳ್ಳಿ. ನೋಡಿ, ಮೆಂತ್ಯ ಹಾಕಿದ ನಂತರ ಒಂದು ಸ್ಪೂನ್ ಅರಿಶಿನ ಪುಡಿ ಹಾಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ಅರಿಶಿನ ಪುಡಿ ಹಾಕಿದ ನಂತರ ಸಿಪ್ಪೆ ಸುಲಿದ ಬೆಳಗಡ್ಡಿ ಹೋಳು ಹಾಕೊಳ್ತಾ ಇದ್ದೀನಿ. ಇದೊಂದು ನಾಲ್ಕು ಗಡ್ಡಿ ಇರ್ಬೋದು ಅಂದಾಜು. ಇವಾಗ ಇದಕ್ಕೆ ಒಂದು ಎರಡು ಸ್ಪೂನ್ ಜೀರಿಗೆ ಹಾಕೊಳ್ತಾ ಇದ್ದೀನಿ. ಜೀರಿಗೆ ಹಾಕಿದ ನಂತರ ಇದನ್ನು ರುಬ್ಕೊಂಡು ಬನ್ನಿ. ನೀರೇನು ಹಾಕ್ಕೊಳಕ್ಕೆ ಹೋಗಬೇಡಿ. ನೋಡಿ, ಈ ರೀತಿ ರುಬ್ಬಿದ ನಂತರ ಇವಾಗ ಇದಕ್ಕೆ ನಾವು ಕರಿಬೇವು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೇಕು. ನೋಡಿ, ಕರಿಬೇವಿನ ಎಲೆ ಹಾಗೆ ಕೊತ್ತಂಬರಿ ಸೊಪ್ಪು ಹಾಕೊಳ್ತಾ ಇದ್ದೀನಿ. ಒಂದೊಂದಾಗಿ ಹಾಕೊಳ್ತಾ ಹೋಗಬೇಕು, ಏಕೆಂದರೆ ಒಂದೇ ಸಲ ಹಾಕೊಂಡ್ರೆ ಅಷ್ಟೊಂದು ಚೆನ್ನಾಗಿ ಬರುವುದಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ತಾ ಇದ್ದೀನಿ. ಉಪ್ಪು ನೀವು ಆಮೇಲೆ ನೋಡ್ಕೊಂಡು ಹಾಕೊಂಡ್ರು ನಡೆಯುತ್ತೆ. ಇವಾಗ ಇದನ್ನು ರುಬ್ಕೊಂಡು ಬನ್ನಿ.
ಇದು ನುಣ್ಣಗೆ ರುಬ್ಕೊಳ್ಬೇಕು, ಅದಕ್ಕೋಸ್ಕರ ಸ್ಟೆಪ್ ಬೈ ಸ್ಟೆಪ್ ರುಬ್ಕೊಳ್ತಾ ಹೋಗಿ, ತುಂಬ ಚೆನ್ನಾಗಿ ಬರುತ್ತೆ. ಇದು ಎಷ್ಟೊಂದು ಚೆನ್ನಾಗಿ ನಾವು ರುಬ್ಬುತ್ತೀವಿ ಅಷ್ಟು ಚೆನ್ನಾಗಿ ಚಟ್ನಿ ರೆಡಿ ಆಗುತ್ತೆ. ಇವಾಗ ನೆನೆಸಿರೋ ಹುಣಸೆ ಹಣ್ಣು ಹಾಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಕೂಡ ಮುಚ್ಚಳ ಮುಚ್ಚಿ ನುಣ್ಣಗೆ ರುಬ್ಕೊಳ್ಳಿ. ನಾವು ಈ ರೀತಿ ರುಬ್ಬುವುದರಿಂದ ಚಟ್ನಿ ಬಹಳ ದಿವಸ ಹಾಳಾಗುವುದಿಲ್ಲ ಹಾಗೂ ರುಚಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟೊಂದು ಗಟ್ಟಿಯಾಗಿದೆ. ಇವಾಗ ಬೆಲ್ಲ ಹಾಕೋತಾ ಇದ್ದೀನಿ ನೋಡಿ. ಬೆಲ್ಲನೂ ಒಂದು ಕಪ್ ಇದೆ. ಒಂದು ಕಪ್ ಬೆಲ್ಲ ಹಾಕೊಂಡ ನಂತರ ಒಂದು ಅರ್ಧ ಕಪ್ಪಿನಕ್ಕಿಂತ ಕಡಿಮೆ ನೀರು ಹಾಕೊಳ್ಳಿ, ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ. ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ಕನಿಷ್ಠ ಒಂದು ಹದಿನೈದು ನಿಮಿಷನಾದರೂ ರುಬ್ಕೊಳ್ಬೇಕು. ಇದು ರುಬ್ಬುವಾಗ ಬಿಸಿ ಆಗುತ್ತೆ ಮಿಕ್ಸಿಯಲ್ಲಿ, ಅಲ್ಲೇ ತನಕ ನುಣ್ಣಗೆ ರುಬ್ಕೊಳ್ಳಿ. ಒಂದು ಹದಿನೈದು ನಿಮಿಷ ರುಬ್ಕೊಂಡ್ರೆ ಈ ಚಟ್ನಿ ರೆಡಿ ಆಗುತ್ತೆ. ಈ ರೀತಿ ನುಣ್ಣಗೆ ರೆಡಿ ಆದ ನಂತರ ನೀವು ಭಾಳ ದಿವಸ ಇಟ್ಕೊಳ್ಬೋದು, ಏನೂ ಆಗೋದಿಲ್ಲ. ನಮ್ಮ ಅಜ್ಜಿ ಹೇಳ್ತಾ ಇದ್ರು, ಆರು ತಿಂಗಳಿಗೆ ಒಂದ್ಸಲ, ವರ್ಷಕ್ಕೊಂದ್ಸಲ ಈ ರೀತಿ ಮಾಡ್ಕೊಳ್ತೀವಿ, ಏನೂ ಆಗೋದಿಲ್ಲ ಅಂತ. ಆದರೆ ನಾನು ಎರಡು ತಿಂಗಳು ಮೂರು ತಿಂಗಳು ಮಾತ್ರ ಇಟ್ಕೊಳ್ತೀನಿ. ಇವಾಗ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಗೆ ಈ ಚಟ್ನಿ ಇದ್ದರೆ ಸಾಕು. ತುಂಬ ಬೇಗ ಮಾಡ್ಕೊಳ್ಬೋದು, ಬಿಗ್ನರ್ ಕೂಡ ಮಾಡ್ಕೊಳ್ಬೋದು, ಬ್ಯಾಚುಲರ್ ಕೂಡ ಮಾಡ್ಕೊಳ್ಬೋದು. ಎಲ್ಲಾದರೂ ಹಾಸ್ಟೆಲ್ನಲ್ಲಿದ್ದರೆ ಈ ರೀತಿ ಮಾಡಿಕೊಂಡ್ರೆ ಸಾಕು, ಬಿಸಿ ಅನ್ನ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಈ ಚಟ್ನಿ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ friends. Thank you for watching. ನಮ್ಮ ಅಜ್ಜಿ ಹೇಳ್ಕೊಟ್ಟಿರುವ ಚಟ್ನಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದಗಳು.